ಎರಡ್ ಸಾವಿರದ ಎಪ್ಪತ್ತೈದನೇ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಯುವಕರಿಂದ ಅದ್ದೂರಿಯಾಗಿ ಆಚರಣೆ. ಸಿರವಾರ ತಾಲೂಕಿನಲ್ಲಿ ಟಿಪ್ಪು ಸುಲ್ತಾನ್ ವೃತ್ತ ಮಟನ್ ಮಾರುಕಟ್ಟೆಯಲ್ಲಿರುವ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಕ್ಕೆ ಇಮಾಮ್ ವಿಎನ್ಸಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೈ ಭೂಪನಗೌಡ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀ ಆದಪ್ಪ, ರಮೇಶ್ ದರ್ಶಂಕರ್ ಇವರಿಂದ ಮಾಲಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷ್ಣ ನಾಯಕ್, ಟಿಪ್ಪು ಸುಲ್ತಾನ್ ಅಪ್ರತಿಮ ದೇಶಪ್ರೇಮಿ, ವೀರ ಸ್ವತಂತ್ರ ಹೋರಾಟಗಾರ, ದಕ್ಷ ಆಡಳಿತಗಾರ ಮತ್ತು ಪರಧರ್ಮ ಸಹಿಷ್ಣು ಟಿಪ್ಪು ಸುಲ್ತಾನ್ ಓರ್ವ ಆದರ್ಶ ಸ್ವರೂಪಿ ಜನನಾಯಕ. ಟಿಪ್ಪು ಶತ್ರುಗಳ ಮುಂದೆ ಮಂಡಿಯೂರಿದ ಏಕೈಕ ವ್ಯಕ್ತಿ ಟಿಪ್ಪು ಸುಲ್ತಾನ್. ಕರ್ನಾಟಕದಲ್ಲಿ ಆರ್ಥಿಕ ವಲಯವನ್ನು ಉತ್ತಮಗೊಳಿಸಿದ್ದು ಟಿಪ್ಪು. ಕನ್ನಂಬಾಡಿ ಕಟ್ಟೆಯನ್ನು ಯದುವಂಶದವರು ಕಟ್ಟಿದರು. ಅದಕ್ಕೆ ಭೂಮಿ ಪೂಜೆ ಮಾಡಿದವರು ಟಿಪ್ಪು. ಮೈಸೂರು ಹುಲಿ ಎಂಬ ಬಿರುದು ಯಾರೇ ಮಹಾರಾಜರು ನೀಡಿಲ್ಲ. ಈ ನಾಡಿನ ಪ್ರಜೆಗಳು ಟಿಪ್ಪುಗೆ ಮೈಸೂರು ಹುಲಿ ಬಿರುದು ನೀಡಿದ್ದಾರೆ. ಟಿಪ್ಪು ಮತಾಂತರ ಮಾಡಿದ ಹಲವಾರನ್ನು ಕೊಂದ ಎಂದು ಹೇಳುತ್ತಾರೆ. ಟಿಪ್ಪು ಮತಾಂತರ ಮಾಡಿಲ್ಲ, ಯಾರನ್ನೂ ಕೊಂದಿಲ್ಲ. ಶೃಂಗೇರಿ ಮಠ ಕಟ್ಟಲು ಹೋದಾಗ ಧರ್ಮಾಧಿಪತಿಗಳು ಟಿಪ್ಪುಗೆ ಪತ್ರ ಬರೆಯುತ್ತಾರೆ. ಅಂದು ಟಿಪ್ಪು ಮಠವನ್ನು ರಕ್ಷಣೆ ಮಾಡುತ್ತಾರೆ. ಟಿಪ್ಪು ಧರ್ಮದ ಪರವೂ ಆಡಳಿತ ಪರವೂ ಇದ್ದರು. ಮಹಿಳೆಯರಿಗೆ ಕೇರಳ ಕೇರಳದಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿಗೆ ತಂದಿದ್ದು ಟಿಪ್ಪು ಸುಲ್ತಾನ್ ಎಂದು ಹೇಳಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಎಲ್ಲಾ ಧರ್ಮದ ಮುಖಂಡರವರು ಭಾಗವಹಿ ಭಾಗವಹಿಸಿದರು.
ರಾಜ್ಯ ಬೇರೆಯವರು ಆಕ್ರಮಣ ಮಾಡ್ತಾರ, ಬ್ರಿಟಿಷರು ಆಕ್ರಮಣ ಮಾಡ್ತಾರ ಅಂತ ತಿಳಿದು ಏನ್ ಹೈದರಾಲಿ ಅವರು ಮೈಸೂರನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಕರ್ನಾಟಕದ ಮುಕುಟವೆನಿಸಿದ ಮೈಸೂರು ರಾಜ್ಯವನ್ನು ಕಾಪಾಡಿದಂತ ಹೈದರಾಲಿಯ ಮಗ ಮತ್ತು ಕಡಪದ ಕಡಪದ ನವಾಬನ, ಅಂದ್ರೆ ಕಡಪದ ಸೈನ್ಯದ ನವಾಬನ ಮೊಮ್ಮಗನಾದ ಈ ಟಿಪ್ಪು ಸುಲ್ತಾನರು ಚಿಕ್ಕಂದಿನಲ್ಲೇ ಎಲ್ಲ ವಿದ್ಯೆಗಳನ್ನು ಕಲ್ತಾರೆ. ಯಾಕಂದ್ರೆ ಹೈದರಾಲಿಯು ವಿದ್ಯಾಭ್ಯಾಸ ಇಲ್ಲದವರು, ಅಂದ್ರೆ ಓದು ಬರಹ ಬರಲಾರ್ದವರು, ಅಂತವರು ಒಂದು ರಾಜ್ಯವನ್ನು ಆಳಬೇಕಾದ್ರೆ ನನ್ನ ಮಗ ಮುಂದೆ ಒಳ್ಳೆಯ ವಿದ್ಯಾವಂತನಾಗಬೇಕು, ಅವನು ಒಳ್ಳೆಯ ಕುಶಲನಾಗಬೇಕಂತ ಅವ್ರ ತಂದೆ ಪದೇ ಪದೇ ಯೋಚನೆ ಮಾಡುತ್ತಾ ಏನು ಫ್ರೆಂಚರ ಸ್ನೇಹವನ್ನು ಬೆಳೆಸಿದ್ದ ಹೈದರಾಲಿಯು ಆ ಫ್ರೆಂಚರ ಯುದ್ಧ ಪರಿಣಿತರನ್ನು ಕರೆಸಿ ಅವರಿಂದ ಇವರಿಗೆ ಟ್ರೈನಿಂಗ್ ಕೊಡಿಸ್ತಾನ. ಅಂದ್ರೆ ಅನೇಕ ಅನೇಕ ವಿದ್ಯೆಗಳಲ್ಲಿ ಪರಿಣಿತ ಹೊಂದಿರ್ತಾರ. ಅಂದ್ರೆ ಕುರಾನು, ಅರಬಿಯನ್ನು ಮತ್ತು ಕನ್ನಡದ ಮತ್ತು ಕುದುರೆ ಸವಾರಿ, ಫಿನಿಶಿಂಗು, ರೈಡಿಂಗು ಎಲ್ಲದರಲ್ಲೂ ಟಿಪ್ಪು ಸುಲ್ತಾನ್ ಅವರು ಪರಿಣಿತ ಹೊಂದ್ತಾರ. ಅವರು ಹದಿನೈದನೇ ವರ್ಷದಲ್ಲಿ, ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ಒಂದು ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ. ಮಹಾನ್ ಯೋಧನಾಗ್ತಾನೆ ಹದಿನೈದನೇ ವರ್ಷದಲ್ಲಿ. ಏನು ಮೊದಲನೇ ಮೈಸೂರು ಯುದ್ಧ ನಡೀತದ. ಆ ಮೊದಲನೇ ಮೈಸೂರು ಯುದ್ಧದಲ್ಲಿ ತನ್ನ ತಂದೆಗೆ ಏನು ಬ್ರಿಟಿಷರು ಏನು ಆಕ್ರಮಣ ಮಾಡಿ ಯುದ್ಧಕ್ಕೆ ಕರ್ತಾರ, ಯುದ್ಧಕ್ಕೆ ಹೋದಾಗ ಅವಾಗ ಟಿಪ್ಪು ಸುಲ್ತಾನ್ ಮೈಯಲ್ಲಿ ಉಕ್ಕು ತರ್ತದ, ನನ್ನ ರಾಜ್ಯವನ್ನು ನಾನು ಕಾಪಾಡಬೇಕು, ನನ್ನ ತಂದೆಗೆ ನಾನು ಏನಾದರೂ ಒಂದು ಸಾಧನೆಗೆ ನಾನು ಹೆಲ್ಪ್ ಮಾಡ್ಬೇಕಂತಂದು ಟಿಪ್ಪು ಸುಲ್ತಾನ್ ಒಂದು ಸೈನ್ಯದ ಒಂದು ದೊಡ್ಡ ಸೈನ್ಯದ ಜವಾಬ್ದಾರಿಯನ್ನು ತಗೊಂತಾನ. ಆ ದೊಡ್ಡದ ಸೈನ್ಯದ ಜವಾಬ್ದಾರಿಯನ್ನು ತಗೊಂಡು ಎದುರಾಳಿಗಳ ರುಂಡಗಳನ್ನು ಚೆಂಡಾಡ್ತಾನ. ಆ ರುಂಡಗಳನ್ನು ಚೆಂಡಾಡ್ಬೇಕಂದ್ರೆ ಅವರ ಖಡ್ಗದ ತಾಕತ್ತೆಷ್ಟಿತ್ತಂದ್ರೆ, ಟಿಪ್ಪು ಸುಲ್ತಾನರ ಖಡ್ಗದ ತಾಕತ್ತೆಷ್ಟಿತ್ತಂದ್ರೆ ಅವರು ಏಳು ಕೆಜಿ ನಾನೂರು ಗ್ರಾಮ್ ಇತ್ತು ಅವರ ಖಡ್ಗ. ಏಳು ಕೆಜಿ ನಾನೂರು ಗ್ರಾಮ್ ಇದ್ದ ಖಡ್ಗನ ಒಂದು ಏಟಿಗೆ ಒಂದು ರುಂಡಾಡ್ತಿತ್ತು. ಅಂತ ಖಡ್ಗನ ಒಬ್ಬ ಸೈನಿಕ ಎತ್ತಲಾರ್ದಂತ ಖಡ್ಗನ ಟಿಪ್ಪು ಸುಲ್ತಾನ್ ಬಳಸ್ತಿದ್ರು, ಅದು ಹದಿನೈದನೇ ವಯಸ್ಸಿನಲ್ಲಿ. ಅಂತಹ ಮಾನ್ಯರು ಎರಡನೇ ಮಹಾಯುದ್ಧ ನಡೆದಾಗ, ಎರಡನೇ ಮಹಾಯುದ್ಧ ಏನು ಮೈಸೂರು ಆಂಗ್ಲ ಮಹಾಯುದ್ಧ ನಡೀತದ, ಅದು ಮಂಗಳೂರು ಮಂಗಳೂರಿನಲ್ಲಿ ನಡೆದಾಗ ತಮ್ಮ ಸೈನ್ಯವನ್ನು ತೆಗೆದುಕೊಂಡು ಆ ಎರಡನೇ ಮಹಾಯುದ್ಧಕ್ಕೆ ಹೋಗಿ ಅಲ್ಲಿ ಕೂಡ ಜಯಶಾಲಿ ಆಗ್ತಾನ. ಅವಾಗ ಬ್ರಿಟಿಷರಿಗೆ ಇದು ಸಾಮಾನ್ಯವಾಗಿ ಕಾಣಾಗಿಲ್ಲ, ಇದು ಮೈಸೂರಿನ ಹುಲಿ, ಈ ಹುಲಿನ ನಾವು ಹಿಂಗೆ ಬಿಟ್ಟರೆ ಮುಂದೆ ನಮ್ಗೆ ಉಳಿಗಾಲ ಇಲ್ಲ, ಹೆಂಗಾರ ಮಾಡಿ ಹೆಂಗಾದ್ರೂ ಮಾಡಿ ಈ ಹುಲಿನ ನಾವು ಹಿಡಿದು ಹಾಕ್ಬೇಕು, ಈ ಹುಲಿನ ನಾವು ಗೆಲ್ಲಬೇಕಂತ ಏನು ಆಂಗ್ಲರು ಬಹಳ ಯೋಚನೆ ಮಾಡ್ತಾರ. ಆ ಯೋಚನೆ ಮಾಡ್ಬೇಕಾದ್ರೆ ಆ ಎರಡನೇ ಯುದ್ಧದಲ್ಲಿ ಅವರ ತಂದೆಯು ಅವರ ತಂದೆಯ ಒಂದು ಕಾಯಿಲೆಗೆ ಬಲಿ ಆಗ್ತಾರ. ಎರಡನೇ ಯುದ್ಧ ಆದ್ಮ್ಯಾಗ ಅವ್ರ ತಂದೆ ಹೈದರಾಲಿ ಕಾಯಿಲೆಗೆ ತುತ್ತಾಗ್ತಾರ. ಕಾಯಿಲೆಗೆ ತುತ್ತಾಕಿ ಹೈದರಾಲಿ ಮರಣ ಹೊಂದ್ತಾನ. ಅವಾಗ ಪೂರ್ತಿ ಜವಾಬ್ದಾರಿ ಮೈಸೂರಿನ ಜವಾಬ್ದಾರಿ ಅಂದ್ರೆ ಶ್ರೀರಂಗಪಟ್ಟಣ ರಾಜಧಾನಿ ಆಗಿರ್ತದ. ಆ ಶ್ರೀರಂಗಪಟ್ಟಣದ ರಾಜನಾಗಿ ಟಿಪ್ಪು ಸುಲ್ತಾನ ಹದಿನೇಳುನೂರ ಎಂಬತ್ತೆರಡರಲ್ಲಿ ರಾಜನಾಗಿ ತಾನು ಪಟ್ಟಾಭಿಷೇಕವನ್ನು ವಹಿಸ್ಕೊಳ್ತಾನ. ಹದಿನೇಳುನೂರ ಎಂಬತ್ತೆರಡರಿಂದ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ಮಹಾರಾಜನಾಗಿ ಬರ್ತಾನ. ಏನು ಮೂರನೇ ಮಹಾಯುದ್ಧ ಏನು ಬ್ರಿಟಿಷರು ಒಂದು ಕುತಂತ್ರದಿಂದ ಮಾಡ್ತಾರ. ಹೈದರಾಬಾದಿನ ನಿಮ್ಮ ನಿಜಾಮ, ಮರಾಠರು ಅವರೆಲ್ಲರನ್ನ ಒಗ್ಗೂಡಿಸಿ ಇವರೆಲ್ಲರ ಕುತಂತ್ರದಿಂದ ಕಳ್ಳಗಿಂಡಿಯಿಂದ ಏನು ಪ್ರವೇಶ ಮಾಡ್ತಾರ. ಅವಾಗ ಹೈದರಾಲಿ ಏನು ಟಿಪ್ಪು ಸುಲ್ತಾನ್ ಅವಾಗ ಆ ಸೋಲನ್ನು ಒಪ್ಕೊಳ್ತಾನ. ಸೋಲನ್ನು ಒಪ್ಪಿಕೊಂಡು ಅವಾಗ ತದನಂತರ ಆ ಸೋಲಿಗೆ ಅರ್ಧ ಮೈಸೂರು ರಾಜ್ಯವನ್ನು ಬಿಟ್ಟು ಕೊಡ್ತಾನ. ಏನು ಚೆನ್ನೈವರೆಗೆ ಮೈಸೂರು ರಾಜ್ಯ ವಿಸ್ತರಣೆ ಆಗಿರ್ತದ, ಈ ಕಡೆ ಈ ಕಡೆ ಕೃಷ್ಣಾನದಿವರೆಗೆ ಏನ್ ಮೈಸೂರು ಮೈಸೂರು ರಾಜ್ಯ ವಿಸ್ತರಣೆ ಆಗಿರ್ತದ, ಈ ಕಡೆ ಮರಾಠರಿಗೆ ಬಿಡ್ತಾನ, ಆ ಕಡೆ ಇವರಿಗೆ ಆ ಬ್ರಿಟಿಷರಿಗೆ ಬಿಟ್ಟು ಕೊಡ್ತಾನ. ಅವಾಗ ಬ್ರಿಟಿಷರನ್ನು ಹೆಂಗನ್ನ ಮಾಡಿ ನಾನು ಸೋಲಿಸಲೇಬೇಕು, ಮತ್ತೆ ನನ್ನ ರಾಜ್ಯ ನಾನು ಕಬಳಿಸಬೇಕು ಅಂತಂದು ಟಿಪ್ಪು ಸುಲ್ತಾನ್ ಬಹಳ ಯೋಚನೆ ಮಾಡ್ತಾನ. ಬಹಳ ಯೋಚನೆ ಮಾಡಬೇಕಾದ್ರೆ ಅವಾಗ ಏನು ನೆಪೋಲಿಯನ್ ಬೋನಪೈಡ್ ಇಡೀ ಅರ್ಧ ಜಗತ್ತನ್ನೇ ಗೆದ್ದಿರ್ತಾನ. ಫ್ರೆಂಚ್ ರಾಜ್ಯ ನೆಪೋಲಿಯನ್ ಬೋನಪ ಬೋನಪೈಡ್. ಆ ನೆಪೋಲಿಯನ್ ಬೋನಪೈಡ್ ನಲ್ಲಿ ತನ್ನ ರಾ ರಾಯಭಾರಿಯನ್ನು ಕಳಿಸ್ತಾನ. ರಾಯಭಾರಿಯಲ್ಲಿ ಹೋಗಿ ನಮ್ಮ ಆ, ಸ- ಸುಲ್ತಾನ್ ಟಿಪ್ಪು ಸುಲ್ತಾನ್ ಅವರು ನಿಮ್ಗ ಸಹಾಯ ಕೇಳಕತ್ತಾರೆ, ನೀವು ಬರ್ಲೇಬೇಕಂದಾಗ ಅವಾಗ ನೆಪೋಲಿಯನ್ ಬೋನಪೈಡ್ ಹೇಳ್ತಾನ, ಆಯ್ತು ನಾನು ಬರ್ತೀನಿ, ಹದಿನೈದು ಸಾವಿರ ಸೈನಿಕರನ್ನು ತೆಗೆದುಕೊಂಡು ಬರ್ತೀನಿ, ನೀನು ಹೋಗು ಅಂತ ಪತ್ರ ಬರೆದು ಕಳಿಸ್ತಾನ ರಾಯಭಾರಿ ಕಡೆಗೆ. ಆ ರಾಯಭಾರಿ ಬರ್ಬೇಕಾದ್ರೆ ಅಂದ್ರೆ ತಿಂಗಳಗಟ್ಲೆ ಆಗ್ತದ. ಅಲ್ಲಿ ನೆಪೋಲಿಯನ್ ಅಂದ್ರೆ ಈಜಿಪ್ಟ್ನಿಂದ ಬರ್ಬೇಕಾದ್ರೆ ತಿಂಗಳಗಟ್ಲೆ ಆಗ್ತದ. ಆ ಸಮಯದಲ್ಲಿ ಬ್ರಿಟಿಷರು ಆ ರಾಯಭಾರಿನ ಹಿಡ್ಕೊಂಡು ಆ ಪತ್ರ ಕಸ್ಕೊಂತಾರ. ಪತ್ರದಲ್ಲಿ ನೋಡ್ತಾರ, ಹದಿನೈದು ಸಾವಿರ ಏನು ಸೈನಿಕರು ತಗೊಂಡು ಬೋನಫೈಡ್ ಬರ್ತಾನಂದ್ರೆ ಇಂಗ್ಲಿಷರಿಗೆ ನಡ್ಕ ಉಂಟ ಉಂಟಾಗ್ತದ. ಬೋನಫೈಡ್ ಅರ್ಧ ರಾಜ್ಯನ ಅರ್ಧ ಜಗತ್ತನ್ನ ಗೆದ್ದಿರ್ತಾನ, ಅಂತ ಬೋನಫೈಡ್ ಬರ್ತಾನ ಅಂತ ಅಂದು ಇವ್ರೇನ್ ಮಾಡ್ತಾರ, ಇಲ್ಲಿ ಒಳ ಒಳಗೇನೆ ಏನಿರ್ತಾರ, ಪೂರ್ಣಯ್ಯ ಮತ್ತು ಸಾದಿಕ್ ಎಂಬ ಇಬ್ಬರು ಇಬ್ಬರನ್ನು ಸೈನಿಕರನ್ನು ಅಂದ್ರೆ ಅಧಿಕಾರಿಗಳ ದಂಡಾಧಿಕಾರಿಗಳನ್ನ ಹಿಡಿತಾರ. ಪೂರ್ಣಯ್ಯ ಮತ್ತು ಸಾದಿಕ್ ಎಂಬ ದಂಡಾಧಿಕಾರಿಗಳನ್ನು ಹಿಡಿದು ನಿಮ್ಗೆ ರಾ- ಹಿಂಗ ಅರ್ಧ ರಾಜ್ಯ ಕೊಡ್ತೀವಿ, ಎಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ, ನೀವು ಒಳಗೊಳಗೆ ಏನ್ ಮಾಡ್ತೀರಿ ಏನಿಲ್ಲ, ಟಿಪ್ಪು ಸುಲ್ತಾನ್ ಸೆರೆ ಹಿಡಿಬೇಕಂತ ಕೇಳ್ತಾರ. ಅವಾಗ ಪೂರ್ಣಯ್ಯ ಮತ್ತು ಏನು ಸಾದಿಕ್ ಎಂಬವ್ರು ಇರ್ತಾರ, ಅವರೆಲ್ಲ ಮ್ಯಾಪ್ಗಳನ್ನು ಕೊಡ್ತಾರೆ, ಹಿಂಗ್ ಹೋಗ್ಬೇಕು, ಹಿಂಗಿಲ್ಲ, ಹಿಂಗ ಒಳಕ್ಕೆ ಹಿಂಗ್ ಹೋಗ್ಬೇಕಂತಂದು. ಅವಾಗ ಹೋದಾಗ ಸ- ಟಿಪ್ಪು ಸುಲ್ತಾನ್ ಸೈನಿಕ ನಿಜಾಮರು ಮತ್ತು ಮರಾಠರನ್ನು ಮತ್ತೆ ಒಟ್ಟುಗೂಡಿಸಿಕೊಂಡು ಚೆನ್ನೈಲಿಂದ, ಹೈದರಾಬಾದ್ಲಿಂದ, ಈ ಕಡೆ ಬಾಂಬೆಲಿಂದ ಸೈನ್ಯಗಳು ತಗೊಂಡ್ ಬರ್ತಾರ. ತಗೊಂಡ್ ಬಂದು ಒಳೊಳಗನೆ ಮುತ್ತಿಗೆ ಹಾಕಿದಾಗ, ಒಮ್ಮೆಲೆ ಮುತ್ತಿಗೆ ಹಾಕಿ ಒಳಗೆ ಬಂದಾಗ ಅವಾಗ ಟಿಪ್ಪು ಸುಲ್ತಾನ್ ಅವ್ರಿಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಆದ್ರೂ ತನ್ನ ಸೈನ್ಯಕ್ಕೆ ಉರಿದುಂಬಿಸ್ತಾನ, ಯಾರು ಹೆದರಬೇಡ್ರಿ, ನಾನು ಇದ್ದೀನಿ, ನನ್ನ ನಾನು ಜೀವಂತಿದ್ದೀನಿ ತಗರಿ ಅಂದಾಗ ಅವಾಗ ಹೋರಾಟ ಮಾಡ್ತಾನೆ. ನೂರಾರು ಸೈನಿಕರನ್ನು ತನ್ನ ಖಡ್ಗದಿಂದ ಕತ್ತಿಗಳನ್ನು ಸೀಳಿ ಸೀಳಿ ಹಾಕ್ತಾನ ಟಿಪ್ಪು ಸುಲ್ತಾನ. ಯಾವಾಗಲೂ ಕುದುರೆ ಮೇಲೆ ಜಾಸ್ತಿ ಹೋಗ್ತಾ ಇಲ್ಲ, ಆನೆ ಮೇಲೆ ಹೋಗ್ತಿರ್ತಾನೆ ಟಿಪ್ಪು ಸುಲ್ತಾನ. ಆನೆನೇ ಅವರ ಸವಾರಿ ಆಗಿರ್ತದ, ಆನೆ ಮೇಲೆನೆ ಹೋಗ್ತಾನ. ಆನೆ.